ನಾಲ್ಕು ದಿನದಲ್ಲಿ ಹಿಂಗ ಆಯ್ತದೆ ಸರ್, ಎಲ್ಲ ಇಲಾಖೆಗೂ ಹೇಳಿ, ಎಲ್ಲ ಇಲಾಖೆನೂ ಕರ್ಸಿ ಅಂತ ಹೇಳಿಲ್ಲ ನಿಮ್ಗೆ? ಮಾಹಿತಿ ಕೊಟ್ಟಿದ್ರಿ. ಓ ಕರೆ ಮಾಡಿ ಒಂದಿನ ಹಿಂದಾಗೆ ನೋಡಿ, ಬ- ಎಲ್ಲ ಇಲಾಖೆ ಬರ್ಬೇಕಂತ ಹೇಳ್ಬೇಕಾಯ್ತು ಸರ್.
ಅದು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಆಗದೆ, ರೆಜುಲೇಷನ್ ಆಗದೆ, ಖಂಡಿತ ಬರಲೇಬೇಕು ಅಂದ್ಬಿಟ್ಟು
ಇಲ್ಲ ಮಾಡಿ, ಈಗ ಏನು ಈಗ ಮುಂದೆ ಏನ್ ಮಾಡ್ಬೇಕಂತ ಮಾಡಿ.
ತಾಲೂಕ್ ಪಂಚಾಯತಿ ಸಭೆ
ಸಭೆನೋ ಏನೋ.
ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ರಸ್ತೆ ಕೂಡ
ಈಗ ಸಭೆ ಆಗದೆ ಅಂದ್ಬಿಟ್ಟು ಸೈನ್ ಮೇಡಮ್ ಸರ್, ಈಗ ಸಭೆ ಆಗದ ಅಂದ್ಬಿಟ್ಟು ಸೈನ್ ಮಾಡ್ಕೊಡ್ತೀವಿ, ಎಲ್ಲ ರಿಸರ್ವೇಶನ್ ಪಾಸ್ ಮಾಡ್ಕೊಂಡು ಸಭೆ ಆಗದ ಅಂತ ಮಾಡ್ಕೊಳ್ಳಿ.
ಅವರು ನಿರ್ಲಕ್ಷ್ಯತನ ನಿರ್ಲಕ್ಷ್ಯತನನೇ ಜಾಸ್ತಿ ಮಾಡಿದ್ರು. ಇವಾಗಲೂ ಕೂಡ ಆ, ಈ ಗ್ರಾಮ ಸಭೆಲೂ ಕೂಡ ಅವ್ರು ಬಂದಿಲ್ಲ. ಟೈಮ್ ಆಯ್ತು, ಹನ್ನೆರಡುವರೆ ಆಗಿದ್ರು ಕೂಡ ಅವರು ಇನ್ನೂ ಅಧಿಕಾರಿಗಳು ಯಾರು ಬಂದಿಲ್ಲ. ಅದರಿಂದ ನಾವು ಮುಂದೂಡ್ತಾ ಇದ್ದೀವಿ. ಆ, ಮುಂದೆ ಅವು ಅವ- ಅಧಿಕಾರಿಗಳು ಬಂದಿಲ್ಲ, ಅವ್ರಿಗೆ ಶಿಸ್ತು ಕ್ರಮ ಜರುಗಿಸ್ಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಚಕ್ಕೋಡನಹಳ್ಳಿ ಗ್ರಾಮಸಭೆಗೆ ಅಧಿಕಾರಿಗಳೇ ಗೈರು. ಸಮಸ್ಯೆಗಳು ನೂರಾರು, ಯಾರಿಗೆ ಹೇಳೋದು ದೂರು? ಎಸ್ ಎಚ್ಡಿಕೋಟೆ ತಾಲೂಕಿನ ಚಕ್ಕೋಡನಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಗ್ರಾಮಸಭೆ ಇವತ್ತು ಸಾರ್ವಜನಿಕರ ಪಿತ್ತ ನೆತ್ತಿಗೇರುವಂತೆ ಮಾಡಿತ್ತು. ಗ್ರಾಮ ಪಂಚಾಯಿತಿ ಸದಸ್ಯರ ತಾಳ್ಮೆ ಕೆಣಕುವಂತಿತ್ತು. ಕಾದು ಕಾದು ಸುಸ್ತಾಗಿ ಕೊನೆಗೆ ಒಂದು ನಿರ್ಧಾರಕ್ಕೆ ಬರಲೇಬೇಕಾಯಿತು. ಅಷ್ಟಕ್ಕೂ ಇದಕ್ಕೆಲ್ಲ ಕಾರಣ ಅಧಿಕಾರಿಗಳ ಗೈರು.
ಸಿದ್ದಣ್ಣ, ಮುಂದೆ ಸಭೆ ಬರ್ಲಿಲ್ಲ ಅಂತಂದ್ರ ಯಾರು ಬಂದಾರ ಅವ್ರ ಸಮ್ಮುಖದಲ್ಲಿ ಇಲ್ಲಿ ಕುತ್ಕೊಂಡ್ ಬಿಡೋ ರೋಡಲ್ಲಿ ಮಾಧ್ಯಮ ಮಿತ್ರ ಸಹಕಾರ ಕೊಡ್ತಾರ ಅವತ್ತು. ಬಾಗ್ಲಾಕ್ಸೋದು, ಕೂತ್ಕೊಳ್ಳೋದು ಅವ್ರ.
ನಾಗೇಶ್ ಅವರು ನೋಡವ್ರೆ ಆಡಿ ರಸ್ತೆನ ಅದನ್ನ ರಸ್ತೆ ಮುಡ್ಸಕ್ಕೆ ಬಂದಿಲ್ಲ ಗಂಗಾಧರ್ ಒಂದ್ ಸಭೆಗೂ.
ಮಾಡ್ತಾರೆ ಆಯ್ತದೆ. ಈಗ ಅಧಿಕಾರಿಗಳಿಗೆ ಬರ್ಲಿಲ್ಲ ಅಂತ ಅಧಿಕಾರಿಗಳಿಗೆ ಅವ್ರಿಗೆ ಎಚ್ಚೆತ್ಕೊಳ್ಳೋಕೆ ಒಂದು ಅವಕಾಶ. ಅವ್ರ ಹಕ್ಕು ಎಚ್ಚೆತ್ಕೊಂಡು ಬರ್ಲಿಲ್ಲ ಅಂದಾಗ ಆ, ನಾವು ಏನು ಧರಣಿ ಓಡಬೇಕು ಓಡ್ಕೊಂಡು ಅದರ ಅಧಿಕಾರಿಗಳು ಕರೆಸ್ಕೊಂಡು ಆಮೇಲೆ ಮುಂದಿನ ಗ- ಕ್ರಮಗಳನ್ನ ಗ್ರಾಮ ಸಭೆನ ನಡೆಸೋಕೆ ಅವಕಾಶ ಮಾಡ್ಕೊಳ್ಳೋಣ.
ಇಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಗ್ರಾಮಸಭೆ ನಿಗದಿಪಡಿಸಲಾಗಿತ್ತು. ಹತ್ತಾರು ಸಮಸ್ಯೆಗಳನ್ನು ಹೊತ್ತು ವಿವಿಧ ಗ್ರಾಮಗಳ ಜನರು ಚಕ್ಕೋಡನಹಳ್ಳಿ ಗ್ರಾಮ ಪಂಚಾಯಿತಿಗೆ ಆಗಮಿಸಿದ್ರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ ಕೂಡ ಹಾಜರಾಗಿತ್ತು. ಆದ್ರೆ ಸಮಸ್ಯೆಗಳನ್ನ ಕೇಳಿ ಬಗೆಹರಿಸಬೇಕಾದ ಅಧಿಕಾರಿಗಳೇ ಇರಲಿಲ್ಲ. ಮಧ್ಯಾಹ್ನ ಒಂದು ಗಂಟೆವರೆಗೂ ಕಾದರೂ ಸಭೆಗೆ ಹಾಜರಾಗಿದ್ದು ಎರಡ್ಮೂರು ಇಲಾಖೆಗಳ ಕೆಳ ಹಂತದ ಸಿಬ್ಬಂದಿ ಮಾತ್ರ. ಅಧಿಕಾರಿಗಳೇ ಇಲ್ಲದ ಮೇಲೆ ಯಾವ ಪುರುಷಾರ್ಥಕ್ಕೆ ಗ್ರಾಮ ಸಭೆ? ಗ್ರಾಮ ಸಭೆಯಲ್ಲಿ ಪ್ರಶ್ನೆಗಳ ಸುರಿಮಳೆಗೈದ ಸಾರ್ವಜನಿಕರು. ನೋಡಲ್ ಆಫೀಸರ್ಗೆ ಕ್ಲಾಸ್, ಪ್ರತಿಭಟನೆಯ ವಾರ್ನಿಂಗ್. ಗ್ರಾಮ ಸಭೆಗೆ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ, ಕಂದಾಯ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಕಾರ್ಮಿಕ ಇಲಾಖೆ, ಅಬಕಾರಿ ಇಲಾಖೆ, ಪೊಲೀಸ್ ಇಲಾಖೆ, ಮುಜರಾಯಿ ಇಲಾಖೆ ಸೇರಿದಂತೆ ಪ್ರಮುಖ ಇಲಾಖೆಗಳ ಅಧಿಕಾರಿಗಳೇ ಗೈರಾಗಿದ್ರು. ಇದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಯಿತು. ನಮ್ಮ ಗ್ರಾಮದಲ್ಲಿ ಅನೇಕ ಸಮಸ್ಯೆಗಳಿವೆ. ಕಾಡು ಪ್ರಾಣಿಗಳ ಉಪಟಳ ಹೆಚ್ಚಾಗಿದೆ. ಅಲ್ಲಲ್ಲಿ ಹುಲಿ ಚಿರತೆ ಕಂಡು ಬರ್ತಿದ್ದು ರೈತರು ಭಯಭೀತರಾಗಿದ್ದಾರೆ.
ಮೊನ್ನೆಯಷ್ಟೇ ಮೇಟಿಕುಪ್ಪೆ ಸಮೀಪ ಹುಲಿ ದಾಳಿಗೆ ಮೇಕೆ ಬಲಿಯಾಗಿದೆ. ಕೆರೆ ಹೂಳೆತ್ತದೆ ತಿರುಗಾಡಲು ಕಷ್ಟವಾಗಿದೆ. ಅಧಿಕಾರಿಗಳೇ ಗೈರಾದ್ರೆ ನಮ್ಮ ಸಮಸ್ಯೆ ಬಗೆಹರಿಸೋದು ಯಾರು, ನಮ್ಮ ಸಮಸ್ಯೆ ಯಾರಿಗೆ ಹೇಳೋದು ಅಂತ ನೋಡಲ್ ಅಧಿಕಾರಿಯನ್ನ ತೀವ್ರ ತರಾಟೆಗೆ ತೆಗೆದುಕೊಂಡರು.
ಸಮಸ್ಯೆ ಇದೆ ಅಂತೇಳಿ ಮನವಿನ ಸಲ್ಲಿಸಿದ್ರು. ಆ ಸಂದರ್ಭದಲ್ಲಿ ಇಲಾಖೆ ಅಧಿಕಾರಿಗಳು ಯಾರೂ ಇರ್ಲಿಲ್ಲ, ಉತ್ತರ ಕೊಡಕ್ಕೆ ಇಲಾಖೆ ಅಧಿಕಾರಿಗಳು ಯಾರು ಇಲ್ಲ ಅಂತ ಅನ್ಕೊಂಡು ಹೇಳಿದಾಗ ಅವ್ರ ಮೇಲೆ ನಾವೀಗ ರೆಗ್ಯುಲೇಷನ್ ಮಾಡಿ ಕಳಿಸ್ಬೋದು. ಹಿಂಗ್ ಕರ್ತವ್ಯಕ್ಕೆ ಅವರು ನಿರ್ಲಕ್ಷ್ಯ ತೋರ್ತಾವ್ರೆ, ಯಾವುದೇ ಕ್ರಮ ಸಭೆಗೆ ಬರ್ತಾ ಇಲ್ಲ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಕೊಡ್ತೀವಲ್ಲ, ಆಗ ಅವ್ರ ಮೇಲೆ ಕ್ರಮ ಆಯ್ತದ. ಇಲ್ಲಾಂದ್ರೆ ಏನಾದ್ರು ಅದಕ್ಕೊಂದು ಉತ್ತರ ಕೊಡ್ಬೇಕಲ್ಲ.
ನೋಡಲ್ ಅಧಿಕಾರಿ ಅವ್ರು ಬರೀಲಿ ಬಿಡಿ,
ಅದನ್ನ ಬರೀಸ್ಬೇಕು ಹೊರತಾಗಿ ನೀವು ಮುಂದ್ಲು ಮೀಟಿಂಗ್ ಮಾಡಿದ್ರು ಅದೇ ಕತೆ.
ನೋಡಲ್ ಅಧಿಕಾರಿ ಅವರು ಮತ್ತೆ ಪಿ ಡಿ ಅವರು ಸೇರಿ ಬರೀಲಿ.
ಅಲ್ಲದೆ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಸಿಡಿದು ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆ ಕೊಟ್ಟರು.
ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ಸಭೆ ಗೈರಾದ್ರಿಂದ ಇವರ ಬೇಜವಾಬ್ದಾರಿತನ ಕರ್ತವ್ಯ ಲೋಪದಿಂದ ಇವತ್ತು ನೂರ ಇನ್ನೂರು ಜನ ಸಾರ್ವಜನಿಕರ ಕಷ್ಟಗಳನ್ನ ಆಲಿಸಕ್ಕೆ ಇವತ್ತು ಕೂಲಿ ಕಾಲ ಕೂಲಿ ಎಲ್ಲ ಬಿಟ್ಟು ಸಭೆಗೆ ಬಂದಿದ್ವಿ. ಆದ್ರೂ ಸುಧಾ ತಾಲೂಕು ಮಟ್ಟದ ಉನ್ನತ ಮಟ್ಟದ ಅಧಿಕಾರಿಗಳು ಈ ಸಭೆಗೆ, ಗ್ರಾಮ ಸಭೆಗೆ ಗೈರು ಗೈರು ಹಾಜರಾಗಿ ಇವರ ಕರ್ತವ್ಯ ಕರ್ತವ್ಯ ಲೋಪವನ್ನ, ಇವರ ಬೇಜವಾಬ್ದಾರಿತನವನ್ನ ತೋರಿಸಿದ್ದಾರೆ.
ಗ್ರಾಮಸಭೆ ಮುಂದೂಡಿದ ಅಧ್ಯಕ್ಷೆ ರಾಜೇಶ್ವರಿ ಶ್ರೀನಿವಾಸ್ ಜಿಲ್ಲಾಧಿಕಾರಿಗೆ ಪತ್ರ, ಅಧಿಕಾರಿಗಳ ನಡೆಗೆ ಬೇಸರ. ಸಭೆ ಆರಂಭವಾಗಿ ಮೂರು ಗಂಟೆ ಕಳೆದರೂ ಪ್ರಮುಖ ಇಲಾಖೆಗಳ ಅಧಿಕಾರಿಗಳು ಆಗಮಿಸದ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಜೇಶ್ವರಿ ಶ್ರೀನಿವಾಸ್ ಅವರು ಗ್ರಾಮ ಸಭೆಯನ್ನ ಮುಂದೂಡಿದರು. ಚಕ್ಕೋಡನಹಳ್ಳಿ ಗ್ರಾಮ ಪಂಚಾಯಿತಿ ವಿಚಾರದಲ್ಲಿ ಅಧಿಕಾರಿಗಳು ಬೇಜವಾಬ್ದಾರಿ ತೋರುತ್ತಿದ್ದು ಯಾವುದೇ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ. ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯುವುದಾಗಿ ರಾಜೇಶ್ವರಿ ಶ್ರೀನಿವಾಸ್ ಹೇಳಿದರು.
ಇಂದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆಯನ್ನು ಆಯೋಜಿಸಿದ್ದು. ಗ್ರಾಮ ಸಭೆಗೆ ನಮ್ಮ ಅಧಿಕಾರಿಗಳು ಯಾರು ಕೂಡ ಬಂದಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇವತ್ತು ಗ್ರಾಮ ಸಭೆಯನ್ನು ಮುಂದೂಡಿದ್ದೀವಿ. ಆ ಇಲಾಖೆಗಳು ಯಾವ ಇಲಾಖೆಗಳು ಕೂಡ ಬಂದಿಲ್ಲ. ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ನಮ್ಮ ಇದು ಆರೋಗ್ಯ ಇಲಾಖೆ ಆಗಿರ್ಬೋದು, ಮತ್ತೆ ಇನ್ನೂ ಇತರ ಇಲಾಖೆಗಳು, ನಮ್ಮ ಆರ್ ಎಫ್ ಮೇಟಿಕುಪ್ಪೆ ಆ ಇಲಾಖೆಗಳು ಯಾವುದು ಕೂಡ ಬಂದಿಲ್ಲ. ಇಲ್ಲಿ ನಮ್ಮ ಗ್ರಾಮದಲ್ಲಿ ಕಾಡಂಚಿನ ಊರುಗಳೇ ಜಾಸ್ತಿ. ಹುಲಿ ಮತ್ತೆ ಚಿರತೆಗಳ ದಾಳಿಯಿಂದ ತುಂಬಾ ಜನ ಆ ಹಸುವನ್ನು ನುಂಗಿದ್ದಾರೆ. ಅಂತವ್ರಿಗೆಲ್ಲ ತುಂಬಾ ಕುಂದುಕೊರತೆಗಳನ್ನು ಕೂಡ ಹೇಳ್ಬೇಕಾಗಿತ್ತು. ನಮ್ಮ ಜನಗಳು ಯಾರು ಕೂಡ ಇನ್ನೂ ಬಂದಿಲ್ಲ. ಆ ಈ ಗ್ರಾಮ ಸಭೆಯನ್ನು ನಾವು ಮುಂದೂಡಿದೀವಿ. ಆ ಇಲ್ಲಿ ಇಲ್ಲಿನ ಸಮಸ್ಯೆಗಳು ನೂರಾರು ಇದಾವೆ. ಇದ್ರ ಸಮಸ್ಯೆಗೆ ಇ ಅವರು ಮತ್ತೆ ನಮ್ಮ ದಂಡಾಧಿಕಾರಿಗಳು ಮತ್ತೆ ನೋಡಲ್ ಅಧಿಕಾರಿಗಳು ನಿರ್ಲಕ್ಷ್ಯತನದಿಂದ ಇವತ್ತು ಗ್ರಾಮ ಸಭೆಯನ್ನು ಮುಂದೂಡಿದೀವಿ. ದಯವಿಟ್ಟು ನಮ್ಮ ಕುಂದುಕೊರತೆಗಳು ಮತ್ತೆ ನಮ್ಮ ವ್ಯಾಪ್ತಿಗಳಲ್ಲಿ ನಡೆಯುವಂತ ಕೆಲಸ ಕಾರ್ಯಗಳನ್ನು ಬಂದು ಆದಷ್ಟು ಬೇಗನೆ ನಮ್ಮ ಜನಗಳಿಗೆ ತಲುಪಿಸೋ ನಿಟ್ಟಿನಲ್ಲಿ ಮಾಡ್ಕೊಡಿ ಅಂತ ನಾನು ಕೇಳ್ಕೊತೀನಿ.
ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ ಇದ್ದು ಪ್ರತಿ ಗ್ರಾಮದಿಂದನೂ ರೈತರು ಬಂದಿರುತ್ತಾರೆ. ಇಪ್ ಮೂವತ್ತೆರಡು ಮೂವತ್ತ್ಮೂರು ಇಲಾಖೆಯವರು ಯಾರೂ ಸಹ ಬಂದಿರುವುದಿಲ್ಲ. ಹಾಗಾಗಿ ರೈತರು ರೊಚ್ಚಿಗೆದ್ದು ನಮ್ಮ ಸಮಸ್ಯೆಗಳನ್ನ ಯಾರಿಗೆ ಹೇಳ್ಕೊಳ್ಳೋದು ಅಂತ ರೈತರು ರೊಚ್ಚಿಗೆದ್ದಿದ್ರು. ಆ ಆದೇಶ ಮೇರೆಗೆ ಅಧ್ಯಕ್ಷರು ಈ ಸಭೆನ ಮುಂದೂಡಿ ಎಲ್ಲ ಸದಸ್ಯ ಎಲ್ಲ ಇಲಾಖೆಯವರು ಬರಬೇಕು ಅಂತ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಈ ಸಭೆಯನ್ನು ಈ ಸಭೆಯನ್ನು ರದ್ದುಪಡಿಸಲಾಗಿದೆ. ಹಾಗಾಗಿ ಮುಂದಿನ ಸಭೆಗೆ ಪ್ರತಿ ಇಲಾಖೆಯವರು ಬರಬೇಕು ಅಂತ ನಾವು ಈ ಮುಖಾಂತರ ಕೇಳ್ಕೊಳ್ತೇವೆ.
ಮುಂದಿನ ದಿನಗಳಲ್ಲಿ ನಡೆಸುವ ಗ್ರಾಮಸಭೆಗೂ ಗೈರಾದ್ರೆ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಶಿಫಾರಸು ಮಾಡ್ತೇನೆ ಎಂದು ತಾಲೂಕು ನೋಡಲ್ ಅಧಿಕಾರಿ ಮುತ್ತುರಾಜು ಹೇಳಿದ್ರು.
ತಾಲೂಕ್ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆ ಇರೋದ್ರಿಂದ, ಅದು ತುರ್ತಾಗಿ ಸಾಮಾನ್ಯ ಸಭೆ ನಿಗದಿಯಾಗಿದ್ದರಿಂದ ಕೆಲವೊಂದು ಅಧಿಕಾರಿಗಳು ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿದ್ದು, ಇಲ್ಲಿ ಒಂದು ಏಳೆಂಟು ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ದು, ಮಾನ್ಯ ಅಧ್ಯಕ್ಷರ ಆದೇಶದ ಮೇರೆಗೆ ಸಭೆಯನ್ನು ಶುಕ್ರ ಶುಕ್ರವಾರಕ್ಕೆ ನಿಗದಿಪಡಿಸಲಾಗಿದೆ. ಆ ಸಭೆಯಲ್ಲಿ ಎಲ್ಲಾ ಅಧಿಕಾರಿಗಳನ್ನ ಸೇರಿಸಿ ಸಭೆಯನ್ನು ಸಮಂಜಸವಾಗಿ ನಡೆಸಬಹುದು ಅಂತ ಈ ಮೂಲಕ.
ಸರ್, ಒಂದ್ ವೇಳೆ ಆ ನಿಗದಿಪಡಿಸಿದ ದಿನಾಂಕದಂದುವೆ ಅಧಿಕಾರಿಗಳು ಬರಲಿಲ್ಲ, ಮುಂದಿನ ಕ್ರಮ ಏನು ಸರ್ ನಿಮ್ದು?
ಆ, ಅದನ್ನ ಮಾನ್ಯ ಅಧ್ಯಕ್ಷತೆಯ ಅಧ್ಯಕ್ಷರ ಆ, ಅಧ್ಯಕ್ಷತೆ ಸಭೆಯ ಅಧ್ಯಕ್ಷತೆಯ ನಿರ್ಣಯದಂತೆ, ಗ್ರಾಮ ಪಂಚಾಯತ್ ಸಭೆಯ ನಿರ್ಣಯದಂತೆ ಮೇಲಧಿಕಾರಿಗಳಿಗೆ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡ್ತೀವಿ.
ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಿಜಗುಣ ನಾಯಕ, ಮಾಜಿ ಅಧ್ಯಕ್ಷ ಸಂತೋಷ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸುನೀತಾ ಶಿವರಾಜ್, ಸದಸ್ಯರಾದ ಮಹದೇವ್, ಲಕ್ಷ್ಮಣ್ ನಾಯಕ್, ಗಿರೀಶ್, ಕುಮಾರಮ್ಮ, ದಾಸ, ಪಿಡಿಒ ಸೋಲಮನ್ ರಾಜ್, ಕಾರ್ಯದರ್ಶಿ ಪ್ರಕಾಶ್, ಬಿಲ್ ಕಲೆಕ್ಟರ್ ಸುರೇಶ್, ಮುಖಂಡರಾದ ಜಿಎಂ ಹಳ್ಳಿಶಂಕರ್, ರವಿಕುಮಾರ್, ಸಿದ್ದು, ಎಟಿ ನಾಗರಾಜ್, ಬೂದನೂರು ಮಂಜುನಾಥ್, ರಾಜೇಶ್, ಕಲ್ಲಟ್ಟಿ ನಾಗೇಶ್, ಚಕ್ಕೋಡನಹಳ್ಳಿ ಶಿವರಾಜು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಮುಂದಿನ ಸಭೆಯಲ್ಲಾದ್ರೂ ಅಧಿಕಾರಿಗಳು ಹಾಜರಾಗಿ ಸಮಸ್ಯೆ ಆಲಿಸಿ ಬಗೆಹರಿಸುತ್ತಾರಾ ಅಥವಾ ಮತ್ತೆ ಸಬೂಬು ಹೇಳಿ ಗೈರಾಗ್ತಾರಾ ಕಾದು ನೋಡಬೇಕಾಗಿದೆ. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.